ನಾನು 21 ವಾರದಿಂದ ಬರ್ತಾ ಇದ್ದೀನಿ. ಸೊ ಇಲ್ಲ, ಇವತ್ತು ನೋಡ್ಬೇಕಂದ್ರೆ ನಾನು ಬುಧವಾರ ಪ್ರತಿ ವಾರ ಬುಧವಾರ ಬರ್ತಿದ್ದೆ. ಇವತ್ತು ಗುರುವಾರ ಬಂದಿದ್ದೀನಿ, ಯಾಕಂದ್ರೆ ಗುರುಪೌರ್ಣಮಿ ಇರೋದ್ರಿಂದ. ಸೊ ತುಂಬಾ ರಶ್ ಇದೆ. ಇಷ್ಟೊಂದು ಜನ ಬರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ನಾನು ಬಂದಾಗೆಲ್ಲ ಮಾರ್ನಿಂಗ್ ಟೈಮ್ ಬರ್ತಿದ್ದೆ. ನಾನು ಮಾರ್ನಿಂಗ್ ಟೈಮ್ ಬಂದಾಗ ನಾನು ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಹೋಗ್ತಿದ್ದೆ. ಸೊ ಇವತ್ತೇ ನಾನು ಇಷ್ಟೊಂದು ಜನನ ನೋಡಿದ್ದು. ಸೊ ನನಗೆ ನೆಮ್ಮದಿ, ಇಲ್ಲಿಗೆ ಬಂದಾಗ್ಲಿಂದ ಸ್ವಲ್ಪ ನೆಮ್ಮದಿ ಸಿಗ್ತಿದೆ. ಅಂದ್ರೆ ಮನೇಲಿದ್ದಾಗ ಸ್ವಲ್ಪ ಕಿರಿಕಿರಿ ಅನ್ಸೋದು, ಆ ಥರ ಅನ್ನಿಸ್ತಿತ್ತು. ಸೊ ಇಲ್ಲಿಗೆ ಬಂದಾಗ ಒಂಥರ ಮನಃಶಾಂತಿ ಸಿಗ್ತಿದೆ ನನಗೆ. ಸೊ ನಾನು ಪ್ರತಿ ವಾರ ವಾರ ಬರ್ತಾನೆ ಇರ್ತೀನಿ ಇಲ್ಲಿಗೆ. ಇಲ್ಲಿಗೆ ಬಂದ್ರೆ ಒಂಥರ ಒಂದು ಮನಃಶಾಂತಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರಾಯರಿದ್ದಾರೆ. ರಾಯರ್ ಯಾರಿಲ್ಲ ಅನ್ಕೋತಾರೆ, ಅವ್ರಿಗಿಲ್ಲ. ಇದ್ದಾರೆ ಅಂದವ್ರಿಗೆ ಇದ್ದೇ ಇರ್ತಾರೆ.
20 ವಾರ ನೀವು ಕಾಯಿ ಕಟ್ಟಿದ್ರ, ಸಂಕಲ್ಪ ಮಾಡಿದ್ರಲ್ಲ ಮೇಡಮ್, ಅದರ ಅನುಭವ ಹೆಂಗಿತ್ತು ಮೇಡಮ್ ನಿಮಗೆ?
ತುಂಬಾ ಚೆನ್ನಾಗಿತ್ತು. ಅಂದ್ರೆ ಒಂದು ಈ ವಾರ ಮುಗಿದ ತಕ್ಷಣ ಇನ್ನೊಂದು ವಾರ ಬರೋಷ್ಟ್ರಲ್ಲಿ ನನಗೆ ತುಂಬಾ ಕಿರಿಕಿರಿ ಅನಿಸ್ತಿತ್ತು. ಯಾವಾಗ ಬುಧವಾರ ಬರುತ್ತೆ, ಯಾವಾಗ ರಾಯರ ಮಠಕ್ಕೆ ಹೋಗ್ತೀನೋ ಅಂತ ಅನಿಸ್ತಿತ್ತು. ಸೊ ನನಗೆ ಬಂದಾಗ ಇಲ್ಲಿಗೆ ಒಂಥರ ಪಾಸಿಟಿವ್ ಎನರ್ಜಿ ಬರ್ತಿತ್ತು. ಸೊ ಏನಿಲ್ಲ, ನನಗೆ ರಾಯರಿದ್ದಾರೆ ಅಂತ ನನ್ಗೆ ಅನ್ಸಿದೆ. ಸೊ ನಾನು ಅನ್ಕೊಂಡಿರೋದು ನೆರವೇರ್ದೇನೆ ಇರ್ಬೋದು, ಬಟ್ ಅದಕ್ಕಿಂತ ಚೆನ್ನಾಗೇ ಆಗಿದೆ. ನಾನು ಕೇಳ್ಕೊಂಡಿದ್ದೇ ಬೇರೆ, ಸೊ ರಾಯರ್ ಕೊಟ್ಟಿರೋದೇ ಬೇರೆ ನನಗೆ. ಸೊ ತುಂಬಾ ಇಷ್ಟ ಆಯ್ತು ನನಗೆ ರಾಯರ ಮಠ. ಯಾವಾಗಲೂ ದೇವ್ರನ್ನ ನಂಬ್ತೇನೆ ಇದ್ದೇ ಇದ್ದವಳು ನಾನು. ಸೊ ಬೆಂಗಳೂರಿಗೆ ಬಂದು ದೇವ್ರನ್ನ ನಂಬಿದ್ದೀನಿ ಅಂದ್ರೆ ಸೊ ನನ್ಗೇನೋ ಆಗಿದೆ ಅಂತ ಅರ್ಥ ನನಗೆ. ಯಾಕಂದ್ರೆ ಇವಾಗ ಎಜುಕೇಶನ್ ಇರೋರು ಯಾರು ದೇವ್ರನ್ನ ನಂಬಲ್ಲ. ಸೊ ಏನೋ ದೇವ್ರ ಮಠಕ್ಕೆ ಹೋಗ್ತೀರಾ, ಪೂಜೆ ಮಾಡ್ತೀರಾ. ಸೊ ಎಜುಕೇಶನ್ ಇರೋರು ಜಾಸ್ತಿ ಅದೇ ಮಾತಾಡೋದು, ದೇವ್ರು ಇದಾನ ಇದಾನ ಅಂತ ಹೇಳಿ. ಸೊ ನಾನು ಅದನ್ನೇ ಅನ್ಕೊಂಡಿದ್ದು. ಸೊ ನನಗೆ ಇಲ್ಲಿ ಬಂದಾಗ ಒಂದು ಅನ್ಕೊಂಡಿದ್ದಾಗಿದ್ದಾಗ ನನಗೆ ಒಂದು ಪಾಸಿಟಿವ್ ಎನರ್ಜಿ ಬಂತು. ಓ, ದೇವ್ರು ಇದ್ದಾನೆ, ರಾಯರಿದ್ದಾರೆ ನನ್ನ ಜೊತೆ ಯಾವಾಗಲೂ ಇದ್ದೇ ಇರ್ತಾರೆ ಅಂತ ನನಗೆ ಅನಿಸ್ತು.